ಈ ಸಭೆ ಇವತ್ತು ನಡೆದೇ ನಡೆಯುತ್ತೆ ಅನ್ನುವಂಥ ನಿರ್ಧಾರ ತಗೊಂಡು ಇಲ್ಲಿ ಸೇರಿರುವಂಥ ಎಲ್ಲ ಹೋರಾಟಗಾರರು, ಮುಖ್ಯವಾಗಿ ಇದರಲ್ಲಿ ಪ್ರಧಾನ ಪಾತ್ರ ವಹಿಸಿದಂಥ ಎ ಟಿ ಯು ಸಿನ ಮುಂದಾಳುಗಳು ಮತ್ತು ನಮ್ಮ ವಕೀಲ ಸಂಗಾತಿಗಳು, ಅದೇ ಥರದಲ್ಲಿ ಇದಕ್ಕೆ ಮುಂದಾಳತ್ವ ತಗೊಂಡು ಒಂದು ಇನಿಷಿಯೇಟಿವ್ ತಗೊಂಡು ಸಮೀರ್ ವಿಡಿಯೋ ಒಂದು ವಿಡಿಯೋ ಆಗಿ ಅಷ್ಟಕ್ಕೆ ಉಳಿದೇ ಇರಲಿ, ಇದೊಂದು ಪ್ರತಿರೋಧದ ಸ್ವರೂಪ ತಗೊಳ್ಳಿ ಅಂತೇಳಿ ಆ ದಿಕ್ಕಿಗೆ ಈ ಹೋರಾಟವನ್ನ ಮುಂದಕ್ಕೆ ಒಯ್ಯಬೇಕು ಅನ್ನುವಂಥ ಆಸಕ್ತಿಯನ್ನ ತಗೊಂಡಂಥ ನವೀನ್ ಮುನೀರ್ ಮತ್ತಿತ್ಯಾದಿ ನಮ್ಮ ಕರಾವಳಿ ಭಾಗದ ಎಲ್ಲ ಗೆಳೆಯರಿಗೂ ಕೂಡ ನಾವೆಲ್ಲರೂ ಸ್ವಲ್ಪ ಒಂದು ಮೊದಲ ಹೆಜ್ಜೆಗೆ ಈ ವಿಚಾರದಲ್ಲಿ ಏನೇ ಆಗಲಿ ಇವತ್ತಿನ ಸಭೆ ನಡೆದೇ ನಡೆಯುತ್ತೆ ಅನ್ನುವಂಥ ನಿರ್ಧಾರ ತಗೊಂಡಿದ್ದಕ್ಕೆ ನಮ್ಮನ್ನು ನಾವೇ ಕಂಗ್ರ್ಯಾಚುಲೇಟ್ ಮಾಡಿಕೊಂಡ್ರೆ ತಪ್ಪೇನಿಲ್ಲ ಅಂತ ಅನ್ಸುತ್ತೆ. ಹಂಗಾಗಿರೋದ್ರಿಂದ ಒಂದು ನಮಗೆ ನಾವು ಒಂದು ಈ ಥರದ ಘಟನೆಗಳು ನಡೆದಾಗ ಯಾವ ಥರದ ಪ್ರತಿರೋಧವನ್ನು ಕರ್ನಾಟಕದ ಚಳುವಳಿಗಳು ಮತ್ತು ನಾಗರಿಕ ಸಮಾಜ ಕೊಡ್ತವೆ ಅನ್ನುವಂಥ ಒಂದು ಬಹಳ ಸಣ್ಣ ಉದಾಹರಣೆ, ಇದೇನು ದೊಡ್ಡದಲ್ಲ, ದೊಡ್ಡ ಒಂದು ನಮ್ಮ ಮೇಲೇನೋ ಐರನ್ ಕ್ಲಾ ಹಿಂಗೆ ಕೂತಿರ್ಲಿಲ್ಲ ಅಂದ್ರೂ ಕೂಡ ಅಷ್ಟನ್ನಾದ್ರೂ ನಾವಿವತ್ತು ಮಾಡಿದೀವಿ ಅನ್ನುವಂಥದ್ದು ಈ ಹೋರಾಟದ ಮೊದಲ ಹೆಜ್ಜೆನ ನಾವಿಟ್ಟಿದ್ದೀವಿ ಅನ್ನೋದನ್ನೇ ತೋರಿಸುತ್ತೆ ಅನ್ಸುತ್ತೆ. ಎರಡನೇದು, ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಈ ವಿಚಾರನ ಒಂದು ಚಳುವಳಿಯ ರೂಪಕ್ಕೆ ತಗೊಂಡು ಹೋಗೋದೇನೋ ಮೊದಲನೇ ಸಲ ಅಲ್ಲ. ದೇವಿಯವ್ರು ಮಾತಾಡುವಾಗ ಹೇಳಿದ್ರು, ದೊಡ್ಡಿಪಾಳ್ಯ ನರಸಿಂಹಮೂರ್ತಿ ಅವ್ರು ಮಾತಾಡುವಾಗ ಹೇಳಿದ್ರು, ಇದಕ್ಕೆ ಇತಿಹಾಸ ಇದೆ. ಈ ನಿರ್ದಿಷ್ಟ ಘಟನೆಯನ್ನ ನಾವು ನೋಡೋದಾದ್ರೆ ಇದಕ್ಕೆ ದೊಡ್ಡ ಇತಿಹಾಸ ಇದೆ. ಅನೇಕ ಬಾರಿ ಹೋರಾಟಗಳು ನಡೆದಿದೆ. ಕಳೆದ ವರ್ಷ ಎರಡು ವರ್ಷದ ಹಿಂದೆ ತಾನೇ ಬೆಳ್ತಂಗಡಿ ಚಲೋ ಅನ್ನುವಂಥ ಹೋರಾಟವನ್ನು ಮಾಡಿ ಬೆಳ್ತಂಗಡಿಲೇ ಎಲ್ಲರೂ ಸಮಾವೇಶ ಸೇರಿದ್ವಿ. ಇಲ್ಲಿರೋರಲ್ಲಿ ಬಹಳಷ್ಟು ಜನ ಆ ಹೋರಾಟದಲ್ಲೂ ಕೂಡ ಪಾಲ್ಗೊಂಡಿದ್ವಿ. ಹಂಗಿರುವಾಗ ಇವತ್ತು ಇನ್ನೊಂದು ಹೋರಾಟ ಯಾಕೆ ಇದಕ್ಕೆ ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಆ ನನಗನ್ಸೋದು ಒಂದು ಇನ್ಫಾರ್ಮಲ್ ಡಿಸ್ಕಷನ್ ಒಳಗೂ ಇದನ್ನ ಹಂಚ್ಕೊಳ್ತಾ ಇದ್ದೆ ನಾನು. ಇವತ್ತು ಬೇರೆ ಥರದ್ದೊಂದು ಸನ್ನಿವೇಶ ಕ್ರಿಯೇಟ್ ಆಗಿದೆ, ಇದನ್ನ ಪ್ರಶ್ನಿಸಬೇಕು ಅನ್ನುವಂಥ ಒಂದು ವಾತಾವರಣ ವಿಡಿಯೋ ಕಾರಣಕ್ಕೂ ಮತ್ತು ಆ ನಂತರದಲ್ಲಿ ನಡೆದಂಥ ಅನೇಕ ಬೆಳವಣಿಗೆಗಳ ಕಾರಣಕ್ಕೂ ನಡೆದಿದೆ. ಜೊತೆಗೆ ಇಲ್ಲಿನ ಒಟ್ಟಾರೆ ಈ ಈ ರಾಜ್ಯದ ಸಾಮಾಜಿಕ ಚಳುವಳಿಗಳ ಮಧ್ಯದಲ್ಲಿ ಇದನ್ನ ಇನ್ನೊಂದ್ಸಲ ನಾವು ಈ ಥರದಲ್ಲಿ ತಗೊಂಡು ಹೋಗ್ಲಿಕ್ಕೆ ಸಾಧ್ಯ ಇದೆಯಾ ಅನ್ನುವಂಥ ಪ್ರಶ್ನೆ ಇವತ್ತು ಮತ್ತೆ ಪುನಃ ಮುಂದೆ ಬಂದಿದೆ. ಇದು ಬಂದಿರುವಂಥ ಸಂದರ್ಭದಲ್ಲಿ ಸಾಮಾಜಿಕ ಚಳುವಳಿಗಳಾಗಿ ಹೋರಾಟಗಾರರಾಗಿ ನಮಗೆ ಇಂಥ ಒಂದೊಂದು ಅವಕಾಶವನ್ನು ಕೂಡ ಪ್ರತಿ ಬಾರಿ ಪಟ್ಟಭದ್ರರಿಗೆ ಒಂದೊಂದು ಗುದ್ದು ಕೊಡ್ಲಿಕ್ಕೆ ಸಿಗುವಂಥ ಒಂದೊಂದು ಅವಕಾಶವನ್ನು ನಾವು ಹೇಗೆ ಬಳಸ್ಕೊಳ್ಬಹುದು ಅನ್ನೋದನ್ನ ಯೋಚನೆ ಮಾಡುವ ಸಂದರ್ಭ ಅಂತ ಅನ್ಸುತ್ತೆ. ಆ ಥರದ ಒಂದು ಅವಕಾಶ ಸಿಕ್ಕಿದಾಗ ಒಂದು ಚಳುವಳಿಯನ್ನು ರೂಪಿಸೋದ್ರಲ್ಲಿ ತಪ್ಪಿಲ್ಲ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಬದಲಿಗೆ ನಾವು ಮಾಡಬೇಕು ಆ ಕೆಲಸವನ್ನ. ಒಂದು ಸಣ್ಣ ಬಿರುಕು ಇವತ್ತು ಕಾಣಿಸ್ಕೊಂಡಿದೆ ಅಂದ್ರೆ, ಈ ವಿಚಾರಗಳನ್ನ ಪ್ರಶ್ನಿಸಬೇಕು ನಾವು ಅನ್ನುವಂಥ ಮನಸ್ಥಿತಿ ಕಾಣಿಸ್ಕೊಂಡಿದೆ ಅಂದ್ರೆ ಅದನ್ನ ಇನ್ನಷ್ಟು ಮುಂದಕ್ಕೆ ಪುಷ್ ಮಾಡಬೇಕಾಗಿರೋದು ನಮ್ಮ ಕೆಲಸ ಈ ಸಂದರ್ಭದಲ್ಲಿ. ಅದಕ್ಕಾಗಿ ಖಂಡಿತ ಈ ತರದ ಒಂದು ಹೋರಾಟ ರೂಪುಗೊಂಡ್ರೆ ಅದು ಒಂದು ನರೇಟಿವ್ ಅನ್ನ ಕ್ರಿಯೇಟ್ ಮಾಡುತ್ತೆ, ಆ ಒಂದು ಚರ್ಚೆಯನ್ನ ಇದು ಮುಂದುವರಿಸುತ್ತೆ, ಇನ್ನೂ ಒಂದಷ್ಟು ಕಾಲ ಆ ಚರ್ಚೆಯನ್ನ ಜೀವಂತವಾಗಿಡುತ್ತೆ. ಆ ಕಾರಣಕ್ಕಾಗಿ ಒಂದು ಏನಾದ್ರೂ ಒಂದನ್ನ ಇದ್ರ ಸುತ್ತ ನಾವು ಕಟ್ಟಲೇಬೇಕು. ಎರಡನೇದು, ಕೇವಲ ಸೌಜನ್ಯ ವಿಚಾರ ಅಲ್ಲ, ನಾವಿವತ್ತು ಇದನ್ನ ಪ್ರಶ್ನಿಸಿ ಏನನ್ನಾದ್ರೂ ಮಾಡ್ಲಿಕ್ಕೆ ಹಲವು ಕಾರಣಗಳಿದಾವೆ. ಮಹಿಳೆಯರ ವಿಚಾರಕ್ಕೇನೆ ಬಂದ್ರೆ ಇತ್ತೀಚೆಗೆ ಯಾದಗಿರಿಯಲ್ಲಿ ನಡೆದಂತ ಬುಡಗ ಜಂಗಮ ಸಮುದಾಯದ ಇಬ್ರು ಹೆಣ್ಣು ಮಕ್ಕಳ ಅತ್ಯಾಚಾರ ಮತ್ತು ಕೊಲೆನೂ ಒಳಗೊಂಡಂತೆ. ಬಹಳ ದೊಡ್ಡ ಬಲಾಢ್ಯ ಪಟ್ಟಭದ್ರ ಹಿತಾಸಕ್ತಿ ಬೇಕಾಗಿಲ್ಲ, ಸಣ್ಣ ಪ್ರಮಾಣದ ಪವರ್ ಇರುವ ಯಾರೇ ಬೇಕಾದ್ರೂ ಹೆಣ್ಣು ಮಕ್ಕಳನ್ನ ಇವತ್ತು ಯಾವ ಥರದಲ್ಲಿ ನಡೆಸಿ ಕೊಲೆ ಮಾಡಿ ಏನ್ ಮಾಡಿ ಬಿಸಾಕಿದ್ರು ಮೆಷಿನರಿ ಇವತ್ತು ಅದನ್ನ ಕೇಳಲ್ಲ. ಆಡಳಿತ ಯಂತ್ರಾಂಗ ಅದಕ್ಕೆ ಬಹಳ ಯಾಂತ್ರಿಕವಾದ ಕೆಲವು ಕ್ರಿಯೆಗಳನ್ನ ಮಾಡೋದು ಬಿಟ್ರೆ, ಮಕ್ಕಳ ಕೇಸಾದ್ರೆ ಪೋಕ್ಸೋ ದಾಖಲು ಮಾಡ್ತಾರೆ, ಅದನ್ನೂ ಕೆಲವು ಸಲ ದಾಖಲು ಮಾಡಲ್ಲ. ಇಲ್ಲದೆ ಇದ್ರೆ ಬಹಳ ಯಾಂತ್ರಿಕವಾದಂಥ ಅಗತ್ ಬಹಳ ಇದಾಗಿದ್ರೆ ಗಮನಕ್ಕೆ ಬಂದಂತ ಪ್ರಕರಣ ಆದ್ರೆ ಒಂದು ಎಫ್ ಐ ಆರ್ ಮಾಡ್ತಾರೆ ಅನ್ನೋದು ಬಿಟ್ರೆ ಅದರಿಂದ ಮುಂದೆ ಏನನ್ನೂ ಮಾಡಲ್ಲ ಅನ್ನೋಷ್ಟ್ರ ಮಟ್ಟದಲ್ಲಿ ಇನ್ಎಫೆಕ್ಟಿವ್ ಆಗಿರುವಂತ ಈ ಪ್ರಭುತ್ವ ಸರ್ಕಾರದ ವಿಚಾರದೊಳಗೆ ಮಹಿಳೆಯರ ದೃಷ್ಟಿಯಿಂದ ಈ ಪ್ರಶ್ನೆಯನ್ನು ಎತ್ತಲಿಕ್ಕೆ ಇದು ಖಂಡಿತವಾಗಿ ಅತ್ಯಗತ್ಯವಾಗಿ ನಾವು ಮಾಡಬಹುದಾಗಿರುವ ಒಂದು ವಿಚಾರ ಅಂತ ಹೇಳಿ ನನಗನ್ಸುತ್ತೆ. ಇದು ಒಂದೆರಡಲ್ಲ, ಇದನ್ನ ಈಗಾಗಲೇ ನೀವೆಲ್ಲ ನೋಡಿದಿರಿ ಸೋಷಿಯಲ್ ಮೀಡಿಯಾದಲ್ಲಿ. ಇದು ಕೆಲವು ದಿವಸಗಳ ಹಿಂದೆ ಬಹಳ ಚರ್ಚೆ ಆಗಿತ್ತು ಕಳೆದ ವರ್ಷ. ಉದ್ದನೆ ಒಂದು ಪಟ್ಟಿನೇ ಇದೆ ಇಡೀ ಕರ್ನಾಟಕದಲ್ಲಿ ಎಷ್ಟು ಮಹಿಳೆಯರ ಮೇಲಿನ ದೌರ್ಜನ್ಯ ಪ್ರಕರಣಗಳು ಅನ್ನೋಟಿಸ್ಡ್, ಅನ್ಡಿಸ್ಕಸ್ಡ್, ಒಂದು ಅದ್ರ ಬಗ್ಗೆ ಪ್ರಶ್ನೆ ಇಲ್ಲ, ಚರ್ಚೆ ಇಲ್ಲ, ಏನಾಯ್ತು ಮುಂದೆ ಅಂತ ಯಾವುದು ಗೊತ್ತಿಲ್ಲ. ನಿಜ ಹೇಳ್ಬೇಕು ಅಂದ್ರೆ ಅನಾಥ ಹೆಣಗಳು ಕೇವಲ ಒಂದು ನದಿಯ ಹೆಸರನ್ನು ಮಾತ್ರ ಇವತ್ತು ನಾವು ಪಟ್ಟಿ ಮಾಡೋಕ್ಕಾಗಲ್ಲ. ಈ ಕರ್ನಾಟಕದ ಎಲ್ಲ ಭಾಗದಲ್ಲಿ ಅನಾಥ ಹೆಣಗಳ ರೀತಿಯಲ್ಲಿ ಹೆಣ್ಣು ಮಕ್ಕಳ ಮೇಲಿನ ಈ ದೌರ್ಜನ್ಯದ ಘಟನೆಗಳು, ವಿಶೇಷವಾಗಿ ಶೋಷಿತ ದಮನಿತ ಸಮುದಾಯಗಳಿಗೆ ಸೇರಿದಂಥ ಹೆಣ್ಣು ಮಕ್ಕಳ ಮೇಲಿನ ದೌರ್ಜನ್ಯದ ಘಟನೆಗಳು ನಿರಂತರವಾಗಿ ಹೆಚ್ಚ ಹೆಚ್ಚುತ್ತಾನೆ ಇದ್ದಾವೆ. ಸೊ ಈ ವಿಚಾರವನ್ನು ಕೂಡ ಈ ಚರ್ಚೆಯ ಭಾಗವಾಗಿ, ಅದನ್ನೇ ಮೇನ್ ಫೋಕಸ್ ಆಗಿ ನಾವು ಮಾಡದಿದ್ರು ಕೂಡ ಇದನ್ನ ಚರ್ಚೆಯ ಭಾಗವಾಗಿ ನಾವು ಜನರ ಮನಸ್ಸನ್ನು ಮುಟ್ಲಿಕ್ಕೆ ನಮ್ಗೆ ಇದೊಂದು ಅವಕಾಶ. ಇಲ್ಲದೇ ಇದ್ರೆ ಪಾಪ್ಯುಲರ್ ನರೇಟಿವ್ ಏನಾಗ್ತಾ ಬಂದಿದೆ ನಿಧಾನಕ್ಕೆ ಅಂದ್ರೆ, ಒಂದ್ ನಿಮಿಷ ಹೆಚ್ಚಿಗೆ ತಗೊಳ್ತೀನಿ, ಕ್ಷಮಿಸ್ಬೇಕು. ಪಾಪ್ಯುಲರ್ ನರೇಟಿವ್ ಏನಾಗಿದೆ ಅಂದ್ರೆ, ಫ್ರೀಯಾಗಿ ಬಸ್ಸಲ್ಲಿ ಓಡಾಡಿದ್ರು ಕೂಡ ಆ ವಿಚಾರಕ್ಕೂ ಮಹಿಳೆಯರನ್ನೇ ಸಮಾಜ ದ್ವೇಷಿಸುವ ಅಷ್ಟರ ಮಟ್ಟಕ್ಕೆ ಒಂದು ಬಲಪಂಥೀಯ ವಾತಾವರಣ ದೊಡ್ಡ ಮಟ್ಟದ ಪ್ರಭಾವವನ್ನ ಸಮಾಜದ ಮೇಲೆ ಬೀರ್ತಾ ಇದೆ. ಸೊ ಇದನ್ನ ಬದಲಾಯಿಸೋದಕ್ಕೆ ಪ್ರಜ್ಞಾಪೂರ್ವಕ ಪ್ರಯತ್ನ ಮಾಡುವಂತ ಒಂದು ವೇದಿಕೆಯಾಗಿ ಇದು ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇದೆ ಈ ಮಹಿಳಾ ವಿರೋಧಿ ಮನಸ್ಥಿತಿಯನ್ನು ಬದಲಾಯಿಸಲಿಕ್ಕೆ ಅಂತ ನನಗಂತೂ ಭರವಸೆ ಕಾಣಿಸುತ್ತೆ. ಮತ್ತು ಮೂರನೇದಾಗಿ, ಸರ್ಕಾರ ಪ್ರಭುತ್ವ ಏನು ದಬ್ಬಾಳಿಕೆಯ ಕ್ರಮಗಳನ್ನ ಅನುಸರಿಸ್ತಾ ಇದೆಯೋ, ಪ್ರಜಾತಂತ್ರದ ಹಕ್ಕುಗಳನ್ನ ಪೂರ್ಣ ಪ್ರಮಾಣದಲ್ಲಿ ಯಾವ್ಯಾವುದೋ ಯಂತ್ರಾಂಗವನ್ನು ಮುಂದೆ ಬಿಟ್ಟು, ಪೊಲೀಸರನ್ನ ಬಿಟ್ಟು, ಗೃಹ ಇಲಾಖೆಯನ್ನು ಬಿಟ್ಟು ಏನ್ ಮಾಡ್ತಾ ಇದೆಯೋ ಇದನ್ನ ಪ್ರಶ್ನಿಸೋದು ಕೂಡ ತುಂಬಾ ಅತ್ಯಗತ್ಯವಾಗಿರುವಂತ ವಿಚಾರ. ಹಾಗಾಗಿ ಡಿಸೆಂಟ್ರಲೈಸ್ಡ್ ಆಗಿ ಶಿವಸುಂದರ್ ಹೇಳ್ದಂಗೆ ನಾವು ಖಂಡಿತ ಏನನ್ನಾದ್ರೂ ಮಾಡಬಹುದು ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ. ಆದ್ರೆ ಅಷ್ಟೇ ಅಲ್ಲದೇನೆ ಒಂದು ಸೆಂಟ್ರಲೈಸ್ಡ್ ಈವೆಂಟ್ನ ಅವಶ್ಯಕತೆ ಇದೆ ಅಂತ ನನಗನ್ಸುತ್ತೆ. ಅದು ಬೆಂಗಳೂರಾಗ್ಲಿ ಅಥವಾ ಕರಾವಳಿ ಭಾಗದ ಸಂಗಾತಿಗಳು ಒಪ್ಕೊಂಡ್ರೆ ಅದು ಬೆಳ್ತಂಗಡಿ ಆಗ್ಲಿ, ಎಲ್ಲಾದ್ರೂ ಒಂದು ಕಡೆ ಒಂದು ಸೆಂಟ್ರಲೈಸ್ಡ್ ಇವೆಂಟ್ನ ಮಾಡೋಣ. ಕಾಮನ್ ಡೇಟಲ್ಲಿ ಡಿಸೆಂಟ್ರಲೈಸ್ಡ್ ಆದಂಥ ಚಟುವಟಿಕೆಗಳನ್ನ ಮಾಡಿ ಈ ವಿಚಾರನ ಮೊದಲು ನಾವು ಅದನ್ನು ಫ್ಲೋಟ್ ಮಾಡಿ ಅದರ ನಂತರದಲ್ಲಿ ಒಂದು ಸೆಂಟ್ರಲೈಸ್ಡ್ ಈವೆಂಟ್ ಮೂಲಕ ಅದಕ್ಕೆ ಇನ್ನೊಂದು ಹೆಚ್ಚಿನ ಇದಕ್ಕೆ ಹೋಗಬಹುದು. ಜೊತೆಗೆ ಲೀಗಲ್ ಫೈಟ್ಗೂ ಕೂಡ ಅವಕಾಶ ಇದೆ ಅಂತೇಳಿ ವಿನಯ್ ಮತ್ತು ಮೈತ್ರೇಯಿ ಅವರು, ಬಾಲನ್ ಅವರು ಕಳೆದ ಬಾರಿಯ ಇದರಲ್ಲಿ ಹೇಳಿದ್ರು. ಅದಕ್ಕೆ ಡೆಫಿನೆಟ್ಲಿ ಸ್ಕೋಪ್ ಇದೆ ಇದರಲ್ಲಿ ಅಂತ. ಆಮೇಲೆ ಬಹುಶಃ ಇನ್ನೊಂದ್ಸಲ ಅವ್ರೇನಾದ್ರು ಇನ್ನೊಂದು ರೌಂಡ್ ಬಂದಾಗ ಅದನ್ನು ಶೇರ್ ಮಾಡಬಹುದು. ಲೀಗಲ್ ಫೈಟ್ನು ಕೂಡ ಇದ್ರ ಜೊತೆಗೆ ನಾವು ಮುಂದುವರ್ಸ್ಲಿಕ್ಕೆ ಸಾಧ್ಯ ಇದೆ ಅನ್ಸುತ್ತೆ. Thank you.